ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಸಿನಿಮಾ ರಂಗದ ಸಾರ್ವಕಾಲಿಕ ಶ್ರೇಷ್ಠ ನಟಿ, ಬೆಳ್ಳಿ ಮೋಡದ ಅಂಚಿನಿಂದ ಓಡಿ ಬಂದ ತಾರೆ, ಸುಮಾರು ಒಂದೂವರೆ ದಶಕಗಳ ಕಾಲ ಕನ್ನಡ ಸಿನಿಮಾ ರಂಗವನ್ನ ಅಕ್ಷರಶಃ ಆಳಿದ ಮೇರು ನಟಿ ಮಿನುಗುತಾರೆ ಕಲ್ಪನಾರವರು. ಇವರ ಬದುಕಿಗೆ ಸಂಬಂಧಪಟ್ಟಂತ ಸ್ವಾರಸ್ಯಕರ ಮಾಹಿತಿಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ತೇವೆ. ಹಾಗೂ ಕನ್ನಡದ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಕಲ್ಪನಾರವರು ಅವಮಾನಿಸಿದಂತಹ ಘಟನೆಯ ಬಗ್ಗೆ ಕೂಡ ವಿವರಿಸ್ತೇವೆ. ಅದಕ್ಕೂ ಮೊದಲು Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟಿ ಕಲ್ಪನಾರವರು ಸಾವಿರದ ಒಂಬೈನೂರ ನಲವತ್ಮೂರು ಜುಲೈ ಹದಿನೆಂಟರಂದು ಕರಾವಳಿ ಭಾಗ ಮಂಗಳೂರಿನಲ್ಲಿ ಜನಿಸ್ತಾರೆ. ಇವರ ತಂದೆ ಕೃಷ್ಣಮೂರ್ತಿ ಹಾಗೂ ತಾಯಿ ಜಾನಕಮ್ಮನವರು. ಹಾಗೂ ಇವರು ಚಿಕ್ಕಂದಿನಿಂದಲೇ ಸಿನಿಮಾದಲ್ಲಿ ದೊಡ್ಡ ಮಟ್ಟದ ಸಾಧನೆ ಮಾಡಬೇಕು ಅಂತ ಹೇಳಿ ಆಸೆಯನ್ನ ಇಟ್ಕೊಂಡಿರ್ತಾರೆ. ರತ್ನಗಿರಿ ರಹಸ್ಯ ಸಿನಿಮಾದ ನೋಡಿ ಸಿನಿಮಾವನ್ನ ನೋಡಿದ ನಂತರ ಇವರಿಗೆ ಚಿತ್ರರಂಗದ ನಂಟು ಇನ್ನಷ್ಟು ಹೆಚ್ಚಾಗತ್ತೆ. ಇದಕ್ಕೆ ಇಂಬು ನೀಡುವಂತೆ ಇವರ ಚಿಕ್ಕಪ್ಪ ಹಾಗೂ ಚಿಕ್ಕಮ್ಮ ರಂಗಭೂಮಿ ಕಲಾವಿದರಾಗಿರ್ತಾರೆ. ಜೊತೆಗೆ ಕನ್ನಡದ ಹಾಸ್ಯ ಚಕ್ರವರ್ತಿ ನರಸಿಂಹರಾಜುರವರ ಒಡನಾಟವನ್ನು ಕೂಡ ಇಟ್ಕೊಂಡಿರ್ತಾರೆ. ಇದ್ರ ಮೂಲಕ ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಬಿ ಆರ್ ಪಂತಲೂರವರ ನಿರ್ದೇಶನದ ಸಾಕು ಮಗಳು ಸಿನಿಮಾಕ್ಕೆ ಇವರಿಗೆ ಅವಕಾಶ ಒದಗಿ ಬರುತ್ತೆ. ಬಹಳ ಚಿಕ್ಕ ಪಾತ್ರಕ್ಕೆ ಅವಕಾಶ ಬಂದಿರುತ್ತೆ. ಇದು ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯದ ಸಿನಿಮಾ. ಈಕೆಯ ನೋಡಿ ಈಕೆಯನ್ನ ನೋಡಿದ ಮೇಲೆ ಬಿ ಆರ್ ಪಂತಲೂರವರಿಗೆ ದೊಡ್ಡ ಪಾತ್ರವನ್ನ ನೀಡುವಂತಹ ಒಂದು ಈರ್ಷೆ ಮೂಡುತ್ತೆ. ಅದಕ್ಕಾಗಿ ಅವರು ರಾಜ್ಕುಮಾರ್ ಅವರ ಸಹೋದರಿ ಪಾತ್ರವನ್ನ ನೀಡ್ತಾರೆ. ಆ ಒಂದು ಪಾತ್ರದ ಮೂಲಕ ಇವರು ಜೀವಿಸ್ತಾರೆ. ಹಾಗೂ ಇವರ ಕೊನೆಯ ಸಿನಿಮಾ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಮೂಡಿಬಂದ ಶ್ರೀಯುತ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಶಿವರಾಮ್ ಕಾರಂತರ ನಿರ್ದೇಶನದ ಮಲೆಯ ಮಕ್ಕಳು ಸಿನಿಮಾ. ಒಟ್ಟಾರೆ ಎಪ್ಪತ್ತೆಂಟು ಸಿನಿಮಾಗಳಲ್ಲಿ ಅಭಿನಯಿಸಿದಂತಹ ರಂಗಕರ್ಮಿಯಾಗಿದ್ದಂತಹ ಕಲ್ಪನಾರವರು ತಮ್ಮ ಮೂವತ್ತಾರನೇ ವಯಸ್ಸಿಗೆ ಇಹಲೋಕ ತ್ಯಜಿಸ್ತಾರೆ. ಇವರ ಬಗ್ಗೆ ಮೈಸೂರಿನ ಯುವ ಸಾಹಿತಿ ಶ್ರೀ ವಿ ಶ್ರೀಧರರವರು ಸಾವಿರದ ನೂರ ಹದಿನಾಲ್ಕು ಪುಟಗಳ ರಜತರಂಗದ ಧ್ರುವತಾರೆ ಎನ್ನುವಂತಹ ಗ್ರಂಥ ರಚನೆ ಮಾಡಿದ್ದಾರೆ. ಹಾಗೆ ಕನ್ನಡದ ಹೆಸರಾಂತ ಲೇಖಕರಾಗಿರುವಂತಹ ರವಿ ಬೆಳಗೆರೆಯರವರು ಕೂಡ ರಂಗವಿಲಾಸದ ಕಲ್ಪನಾ ಎನ್ನುವಂತಹ ಕೃತಿಯನ್ನು ಕೂಡ ರಚಿಸಿದ್ದಾರೆ. ಇಂತಹ ಮಹಾನ್ ಕಲಾವಿದೆ ಕನ್ನಡ ಸಿನಿಮಾ ರಂಗಕ್ಕೆ ಸಿಕ್ಕಂತಹ ಅತ್ಯದ್ಭುತ ಕೊಡುಗೆ ಅಂತಾನೆ ಹೇಳ್ಬೋದು. ಹಾಗೆ ಈಕೆಯ ಸಿನಿಮಾಗಳು ಸಾಕು ಮಗಳು ನಂತರ ಬಿ ಆರ್ ಪಂತಲೂರವರ ಮತ್ತಷ್ಟು ಸಿನಿಮಾಗಳಲ್ಲಿ ಅಭಿನಯಿಸ್ತಾರೆ. ಆ ಜೊತೆಗೆ ಬಿ ಆರ್ ಪಂತಲೂರವರ ಪಟ್ಟ ಶಿಷ್ಯರಾದಂತಹ ಪುಟ್ಟಣ್ಣ ಕಣಗಾಲ್ರವರ ಗರಡಿಯನ್ನ ಸೇರ್ತಾರೆ. ಹಾಗೆ ಪುಟ್ಟಣ್ಣ ಕಣಗಾಲ್ರವರೊಂದಿಗೆ ಬೆಳ್ಳಿ ಮೋಡ, ಶರಪಂಜರ ಹೀಗೆ ಹಲವು ಸಿನಿಮಾಗಳನ್ನ ಮಾಡಿ ಕನ್ನಡ ಸಿನಿಮಾದ ದೊಡ್ಡ ನಟಿ ಆಗ್ತಾರೆ. ಹಾಗೂ ಬಹಳಷ್ಟು ವಿಭಿನ್ನ ಪಾತ್ರಗಳ ಮೂಲಕ ಸಿನಿಮಾದಲ್ಲಿ ಜೀವಿಸಿದಂತಹ ನಟಿಯು ಕೂಡ ಆಗ್ತಾರೆ. ಹಾಗೆ ಪುಟ್ಟಣ್ಣ ಕಣಗಾಲ್ರವರಿಗೆ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಕಂಡ್ರೆ ಆಗ್ತಾ ಇರ್ಲಿಲ್ಲ. ಆ ಸಂದರ್ಭಕ್ಕೆ ಸಾಕುಮಗಳು ಸಿನಿಮಾದಲ್ಲಿ ಇವರು ಸಹ ನಿರ್ದೇಶಕರಾಗಿರ್ತಾರೆ, ಬಿ ಆರ್ ಪಂತುಲು ಅವರು ನಿರ್ದೇಶಕರಾಗಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅಹ್ ಕಲ್ಪನಾರವರ ಮೊಟ್ಟ ಮೊದಲ ಚಿತ್ರ ಅದು. ರಾಜ್ಕುಮಾರ್ ಅವರು ಅಹ್ ಸಹೋದರಿಯ ಕಾಲಿಗೆ ನಮಸ್ಕರಿಸುವಂತಹ ಒಂದು ಸಂದರ್ಭ ಬರುತ್ತೆ. ಆ ಒಂದು ಸಂದರ್ಭದಲ್ಲಿ ಬಿ ಆರ್ ಪಂತಲೂರವರು ಅಂತ ಮಹಾನ್ ಕಲಾವಿದರಿಗೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಅಂತ ಹೇಳೋದು ಹೇಗೆ ಅಂತ ಯೋಚಿಸಿ ಅದಕ್ಕೆ ಬೇರೆ ವ್ಯವಸ್ಥೆ ಮಾಡೋಣ ಅಂತ ಹೇಳ್ತಾರೆ. ಅದಕ್ಕೆ ಪುಟ್ಟಣ್ಣ ಕಣಗಾಲ್ರವರು ಸುತಾರಾಮ್ ಒಪ್ಪಲ್ಲ. ಅವ್ರು ಹೇಳ್ತಾರೆ, ಈ ಈ ಒಂದು ನಮಸ್ಕಾರದ ಸಂದರ್ಭ ಏನು ಸಿಚುಯೇಷನ್ ಇದೆ ಅದನ್ನ ಮಾಡ್ಲೇಬೇಕು ರಾಜ್ಕುಮಾರ್ ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾರೆ. ಈ ಒಂದು ವಿಷಯ ಅಂದಿನ ಕಾಲಕ್ಕೆ ಮಾಧ್ಯಮದಲ್ಲಿ ದೊಡ್ಡ ಮಾತಾಗತ್ತೆ ಅಥವಾ ಒಂದು ದೊಡ್ಡ ಚರ್ಚೆಗೂ ಕೂಡ ಈಡು ಮಾಡುತ್ತೆ. ಇದಾದ ನಂತರ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲವನ್ನು ಕೂಡ ಅಣ್ಣವರನ್ನ ತುಳಿಯುವಂತಹ ಪ್ರಯತ್ನ ಅಥವಾ ಅಣ್ಣವರಿಗೆ ಅವಮಾನ ಮಾಡುವಂತಹ ಪಾತ್ರಗಳನ್ನ ಸೃಷ್ಟಿ ಮಾಡ್ತಾ ಹೋಗ್ತಾರೆ ಪುಟ್ಟಣ್ಣ ಕಣಗಾಲ್ರವರು. ಇದು ಅಂದಿನ ಕಾಲಕ್ಕೆ ಇದ್ದಂತಹ ವದಂತಿ ಅಥವಾ ಅದು ನಿಜ ಕೂಡ ಆಗಿರತ್ತೆ. ಯಾಕಂದ್ರೆ ಬೆಳ್ಳಿ ಮೋಡ ಸಿನಿಮಾವನ್ನ ರಾಜ್ಕುಮಾರ್ ಅವರು ಅಭಿನಯಿಸ್ಬೇಕಾಗಿರುತ್ತೆ. ಬೆಳ್ಳಿ ಮೋಡ ಸಿನಿಮಾದಲ್ಲಿ ಗಂಗಾಧರ ಸಾರಿ ಕಲ್ಯಾಣ್ ರವರು ನಟಿಸಿದ್ದಾರೆ, ನಟ ಕಲ್ಯಾಣ್ ರವರು. ಆದ್ರೆ ಆ ಪಾತ್ರವನ್ನ ರಾಜ್ಕುಮಾರ್ ಅವರು ಮಾಡ್ಬೇಕಾಗಿರುತ್ತೆ. ಆ ಪಾತ್ರದಲ್ಲಿ ಅದು ಏನು ನಟಿ ಓರಿಯೆಂಟೆಡ್ ಅಥವಾ ಹೀರೋಯಿನ್ ಓರಿಯೆಂಟೆಡ್ ಸಿನಿಮಾ ಆಗಿರುತ್ತೆ. ಅದರಲ್ಲಿ ರಾಜ್ಕುಮಾರ್ ಅವರನ್ನ ಒಂದ್ ರೀತಿಯ ಖಳನಾಯಕನಾಗಿ ಬಿಂಬಿಸಲಾಗಿರುತ್ತೆ. ಹೆಚ್ಚು ಅವರಿಗೆ ಖಳನಾಯಕನಿಗೆ ಕೊಡಬೇಕಾದಂತಹ ಒತ್ತನ್ನ ಕೊಟ್ಟಿರುತ್ತೆ. ಹಾಗೆ ವರದಣ್ಣನವರು ಅಥವಾ ವರದಪ್ಪನವರು ಆ ಸಿನಿಮಾವನ್ನ ರಾಜ್ಕುಮಾರ್ ಅವರು ಮಾಡೋದು ಬೇಡ ಅಂತ ಹೇಳ್ತಾರೆ. ಹಾಗೆ ಪಾರ್ವತಮ್ಮನವರು ಕೂಡ ಬೆಳ್ಳಿ ಮೋಡ ಸಿನಿಮಾವನ್ನ ನಿರಾಕರಿಸ್ತಾರೆ. ಆ ಕಾರಣ ಅದು ಕಲ್ಪ ಏನು ನಟ ಕಲ್ಯಾಣ್ ರವರ ಪಾಲಾಗುತ್ತೆ. ತದನಂತರ ಅವರು ಕಥೆನಲ್ಲಿ ನಾಯಕನ ಪಾತ್ರದಲ್ಲಿ ಮತ್ತಷ್ಟು ಚೇಂಜಸ್ ಅನ್ನ ಅಥವಾ ಬದಲಾವಣೆಯನ್ನ ಮಾಡ್ಕೊಳ್ತಾರೆ. ಆ ಒಂದು ಖಳನಾಯಕನ ಪಾತ್ರದಿಂದ ನಾಯಕನ ಪಾತ್ರಕ್ಕೆ ಒಂದಷ್ಟು ಬದಲಾವಣೆಯನ್ನ ಮಾಡ್ಕೊಳ್ಳಾಗ್ತದೆ. ಇದು ಕೂಡ ಅಂದಿನ ಮಾಧ್ಯಮಗಳು ಪ್ರಸ್ತುತಪಡಿಸಿದಂತವರು ಪ್ರಸ್ತುತಪಡಿಸ್ತಾರೆ. ಯಾಕೆ ಪುಟ್ಟಣ್ಣ ಕಣಗಾಲ್ರವರಿಗೆ ರಾಜ್ಕುಮಾರ್ ಅವರಿಗೆ ಆ ಮಟ್ಟಿಗಿನ ದ್ವೇಷ ಇತ್ತು? ಅಣ್ಣವರು ಅಜಾತ ಶತ್ರುವಾಗಿದ್ರು, ಯಾವುದೇ ರೀತಿಯಾದಂತಹ ಕಾಂಟ್ರವರ್ಸಿಗಳನ್ನ ಮಾಡ್ಕೊಂಡಿರ್ಲಿಲ್ಲ, ಯಾರೊಂದಿಗೂ ಕೂಡ ಅವರು ಸಹನೆಯನ್ನ ಕಳ್ಕೊಂಡು ಮಾತನಾಡ್ತಾ ಇರ್ಲಿಲ್ಲ. ಹೇಳ್ಬೇಕು ಅಂದ್ರೆ ಅವರಿಗೆ ನಿಜಕ್ಕೂ ಕೂಡ ಆ ಮಟ್ಟಿಗಿನ ಶಾಂತಿಯುತವಾಗಿ ಸಹನೆಯಿಂದ ಮಾತನಾಡುವಂತಹ ಗುಣ ಮೊದಲ ಸಿನಿಮಾದಿಂದಲೂ ಇತ್ತು. ಅವರು ಯಾರಿಗೊಂದಿಗೂ ಕೂಡ ಮಾತನಾಡ್ತಾ ಇದ್ದಂಥವ್ರಲ್ಲ. ಅಂತಹವರ ಮೇಲೆ ಇವರಿಗೆ ಆ ಭಾವನೆ, ಆ ಒಂದು ಅವರನ್ನ ಆ ಏನು ಅವಮಾನಿಸ್ಬೇಕು, ಅಪಮಾನಿಸ್ಬೇಕು, ಸಿನಿಮಾಗಳ ಮೂಲಕ ಅವರನ್ನ ಏನು ಜನ ದೇವ್ರು ಅಥವಾ ಅವರು ಅಭಿನಯ ಸಾಮ್ರಾಟ್ ಅಂತ ಹೇಳಿ ಮೆರೆಸ್ತಾ ಇದ್ದಾರೆ, ಆ ಒಂದು ಇಮೇಜ್ ಅನ್ನ ಕೆಳಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅನ್ನೋದು ಅವರ ಆಸೆ ಆಗಿತ್ತು. ಅದೇ ಕಾರಣಕ್ಕಾಗಿ ಕಲ್ಪನಾರವರು ಏನು ಪುಟ್ಟಣ್ಣ ಕಣಗಾಲ್ರವರ ಗರಡಿಯಲ್ಲಿ ಬೆಳೆದು ಬಂದಿರ್ತಾರೆ. ಕಲ್ಪನಾರವರು ಕೂಡ ಅಣ್ಣವರಿನ ಅಣ್ಣವರ ಮೇಲೆ ಅದೇ ರೀತಿಯಾದಂತಹ ಧೋರಣೆ ಇಟ್ಕೊಂಡಿರ್ತಾರೆ. ಇದಕ್ಕೆ ಸಾಕ್ಷಿ ಎನ್ನುವಂತೆ ಒಂದು ಸಿನಿಮಾದ ಒಂದು ಸಂದರ್ಭದಲ್ಲಿ ಅಣ್ಣವರು ಕಲ್ಪನಾರವರಿಗೆ ಒಂದಷ್ಟು ಸಲಹೆಗಳನ್ನ ಕೊಡ್ತಾರೆ. ಯಾಕಂದ್ರೆ ಅವರು ಪ್ರತಿದಿನವೂ ಕೂಡ ಕಲ್ಪನಾರವರು ಸಿನಿಮಾ ಸೆಟ್ಗೆ ಲೇಟ್ ಆಗಿ ಬರ್ತಾ ಇರ್ತಾರೆ. ಇದರಿಂದ ಬಹಳಷ್ಟು ತೊಂದರೆ ಆಗುತ್ತೆ, ಏನು ನಿರ್ಮಾಪಕರಿಗೂ ತೊಂದರೆ ಆಗುತ್ತೆ ಅಥವಾ ಅವರ ಶೂಟಿಂಗ್ ಲೇಟ್ ಆಗುತ್ತೆ. ಇದೆಲ್ಲ ಕಾರಣದಿಂದಾಗಿ ಅವರೊಂದಷ್ಟು ಸಲಹೆಯನ್ನ ಕೊಡಲು ಮುಂದಾದಾಗ ಅಣ್ಣವರ ಸಲಹೆಯನ್ನು ಕೊಡುವಂತ ಸಂದರ್ಭದಲ್ಲಿ ಕಲ್ಪನಾರವರು ಕಡ್ಡಿ ತುಂಡು ಮಾಡದಂತೆ ಮೈಂಡ್ your business ಎನ್ನುವಂತಹ ಮಾತನ್ನ ಆಡ್ತಾರಂತೆ. ಇದು ಕೂಡ ಅಂದಿನ ಮಟ್ಟಿಗೆ ದೊಡ್ಡ ರೀತಿಯಲ್ಲಿ ಆ ಏನು ಏನು ದೊಡ್ಡ ಮಟ್ಟದಲ್ಲಿ ವಿಚಾರ ಸ್ಪ್ರೆಡ್ ಆಗುತ್ತೆ, ಎಲ್ಲ ಕಡೆಯಲ್ಲೂ ಮಾಧ್ಯಮಗಳಲ್ಲೂ ಕೂಡ ವರದಿಯಾಗತ್ತೆ ಈ ವಿಚಾರಗಳು. ಅಣ್ಣವರ ಎದುರುಗಡೆ ಅವರು ಆ ರೀತಿ ಮಾತನಾಡಿದ್ದು ಅಣ್ಣವರಿಗೆ ನಿಜಕ್ಕೂ ಕೂಡ ಅದೊಂದು ರೀತಿಯಾದಂತಹ ಬೇಸರದ ಸಂಗತಿ, ಅವಮಾನ ಅಂತ ಹೇಳ್ಬೋದು. ಆದ್ರೆ ಅಣ್ಣವರು ಅದನ್ನ ಆ ಭಾವನೆಯಲ್ಲಿ ತೆಗೆದುಕೊಳ್ಳೇ ಇಲ್ಲ. ಮುಂದೆ ಅವರೊಂದಿಗೆ ಒಂದೆರಡು ಸಿನಿಮಾಗಳಲ್ಲೂ ಕೂಡ ಮಾಡಿದ್ರು. ಅದರಲ್ಲೂ ಕೂಡ ಎರಡು ಕನಸು ಸಿನಿಮಾ ಮಾಡುವಂತ ಸಂದರ್ಭದಲ್ಲಿ ಆ ನಟಿಗೆ ಕೈ ಮುಗಿಯುವಂತ ಸಂದರ್ಭ ಬರುತ್ತೆ. ಆಗ ಅಣ್ಣವರು ಹೇಳ್ತಾರಂತೆ, ನಾನು ನಿಮ್ಗೆ ನಮಸ್ಕರಿಸ್ತಾ ಇರೋದು ನಿಮ್ಮಲ್ಲಿರುವಂತಹ ಕಲಾ ಸರಸ್ವತಿಗೆ ಅಂತ ಹೇಳಿ ಮಾತನಾಡ್ತಾರೆ. ಆ ಮಾತನ್ನ ಕೇಳಿ ಕಲ್ಪನಾರವರಿಗೆ ಕಣ್ಗಳು ತುಂಬಿ ಬಂತಂತೆ. ಈ ಒಂದು ವಿಚಾರವನ್ನ ಕೂಡ ಹಿಂದಿನಂತ ಹಿಂದಿನ ಮಾಧ್ಯಮಗಳಲ್ಲಿ ಬಿತ್ತರವಾಗಿರುವಂತಹ ವಿಚಾರಗಳು ಇಷ್ಟೆಲ್ಲವೂ ಕೂಡ ಇತ್ತು. ಕಲ್ಪನಾರವರಿಗಾಗಿರ್ಬೋದು ಅಥವಾ ಆ ಪುಟ್ಟಣ್ಣ ಕಣಗಾಲ್ ಆಗಿರಬಹುದು, ಅವರಿಗೆ ಏನು ರಾಜ್ಕುಮಾರ್ ಅವರ ಮೇಲೆ ಈ ರೀತಿಯಾದಂತಹ ಧೋರಣೆ ಇತ್ತು. ಆದ ಕಾರಣವೇ ಪುಟ್ಟಣ್ಣ ಕಣಗಾಲ್ರವರು ನಾಗರಹಾವು ಮೂಲಕ ವಿಷ್ಣುವರ್ಧನ್ ರಂತಹ ದೊಡ್ಡ ಕಲಾವಿದನನ್ನ ಅಣ್ಣವರ ಮುಂದೆ ಬೆಳೆಸ್ಬೇಕು, ಇದರ ಮೂಲಕ ಅಣ್ಣವರ ಒಂದು ಇಮೇಜ್ ಅನ್ನ ಕಡಿಮೆ ಮಾಡ್ಬೇಕು ಅಂತ ಹೊರಟ್ರು. ಆದ್ರೆ ಅದು ಸಾಧ್ಯವಾಗ್ಲಿಲ್ಲ. ಯಾಕೆ ಅಂತಂದ್ರೆ ಅಣ್ಣ ಅವರನ್ನ ವಿಷ್ಣುವರ್ಧನ್ ರವರು ಬಹಳ ಭಕ್ತಿ ಭಾವದಿಂದ ನೋಡ್ತಿದ್ರೆ ಹೊರತು ಯಾವತ್ತಿಗೂ ಕೂಡ ಸ್ಪರ್ಧಿಯಾಗಿ, ಕಾಂಪಿಟೇಟರ್ ಆಗಿ ನೋಡಲಿಲ್ಲ. ಹೀಗೆ ವೃತ್ತಿ ಬದುಕಿನಲ್ಲಿ ವಿಭಿನ್ನ ಹಾಗೂ ವೈವಿಧ್ಯ ಪಾತ್ರಗಳನ್ನ ಮಾಡ್ತಿದ್ದಂತಹ ಕಲ್ಪನಾರವರು ತಮ್ಮ ಕೊನೆಯ ಕಾಲ ಅಂತಂದ್ರೆ ಅವರು ಎಪ್ಪತ್ತೆಂಟು ಸಿನಿಮಾಗಳಲ್ಲಿ ಅಭಿನಯಿಸ್ತಾರೆ. ಆದ್ರೆ ಅಂತ ದೊಡ್ಡ ದೊಡ್ಡ ಸಿನಿಮಾ ಕೊಟ್ಟ ನಂತರವೂ ಕೂಡ ಕೊನೆಗೆ ಅವರನ್ನ ಅರಸಿ ಬಂದದ್ದು ಚಿಕ್ಕ ಪುಟ್ಟ ಪಾತ್ರಗಳೇ ಆಗಿರುತ್ತೆ. ಯಾಕಂದ್ರೆ ಅವರು ಕಾರಣಾಂತರಗಳಿಂದ ಪುಟ್ಟಣ್ಣ ಕಳ ಕಣಗಾಲರನ್ನ ಬಿಟ್ಟು ಹೊರಗಡೆ ಬರ್ಬೇಕಾಗತ್ತೆ. ಒಂದು ಕಾಲದಲ್ಲಿ ಪುಟ್ಟಣ್ಣ ಕಣಗಾಲರವನ್ನ ಅತಿಯಾಗಿ ಪ್ರೀತಿಸ್ತಾ ಇದ್ರು, ನಂಬಿದ್ರು. ಆದ್ರೆ ಆ ಒಂದು ಸಂಬಂಧವನ್ನ ಅವರು ಗುರು ಶಿಷ್ಯರ ಸಂಬಂಧ ಅಂತ ಹೇಳಿ ಕರ್ತ್ಕೊಳ್ತಾರೆ. ಬೇರೆ ಯಾವ ಒಂದು ಹೆಸರನ್ನು ಕೂಡ ಸಂಬಂಧಕ್ಕೆ ಕೊಡ್ಬೇಡಿ ಅಂತಾನೂ ಕೂಡ ಹೇಳ್ತಾರೆ. ಅದಾದ ನಂತರ ಸಿನಿಮಾ ಪುಟ್ಟಣ್ಣ ಕಣಗಾಲನ್ನ ಬಿಟ್ಟು ಬಂದ ನಂತರವೂ ಕೂಡ ಅವರು ಏನು ಅವರಿಗೆ ಪುಟಗಟ್ಟಲೆ ಪತ್ರಗಳನ್ನ ಬರೀತಾ ಇರ್ತಾರೆ. ಅದರ ಪತ್ರದ ಪ್ರತಿ ಒಂದು ಕೊನೆಯಲ್ಲೂ ಕೂಡ ಅವರು ಹೇಳ್ತಿರ್ತಾರೆ, ಪಾತ್ರಗಳ ಸಲುವಾಗಿ ನಾನು ನಿಮ್ಮ ನಿಮ್ಮ ಬಳಿ ಈ ರೀತಿ ಮಾತನಾಡ್ತಾ ಇಲ್ಲ, ಪತ್ರ ಬರೀತಾ ಇಲ್ಲ, ಅದ್ರ ಬದಲಾಗಿ ನನಗೆ ನಿಮ್ಮ ಮೇಲಿರುವ ಪ್ರೀತಿ, ವಿಶ್ವಾಸ, ನಂಬಿಕೆ ಹಾಗೂ ಗೌರವದಿಂದ ಬರೀತಿದ್ದೇನೆ ಅಂತ ಹೇಳ್ಕೊಳ್ತಾರೆ. ಹಾಗೂ ಅವರು ಆ ಕಣಗಾಲರನ್ನ ಬಿಟ್ಟು ಬಂದಂತ ನಂತರ ಅವರಿಗೆ ಸಿಕ್ಕಂತ ಪಾತ್ರಗಳು ಚಿಕ್ಕ ಪುಟ್ಟ ಪಾತ್ರಗಳೇ ಆಗಿರುತ್ತೆ. ಅವರಿಗೆ ಶರಪಂಜರದಂತಹ ಪಾತ್ರಗಳಾಗಿರ್ಬೋದು ಅಥವಾ ಬಯಲುದಾರಿಯ ಪಾತ್ರಗಳಾಗಿರ್ಬೋದು, ಅವು ಯಾವು ಕೂಡ ಅವರನ್ನ ಒದಗಿ ಬರಲ್ಲ. ಯಾವ ಮಟ್ಟಿಗೆ ಅಂತಂದ್ರೆ ಸಿನಿಮಾ ರಂಗವನ್ನ ಬಿಟ್ಟು ನಾಟಕ ರಂಗದತ್ತ ಮುಖ ಮಾಡ್ತಾರೆ. ಹಾಗೂ ನಾಟಕಗಳಲ್ಲಿ ಒಂದು ತಂಡವನ್ನ ಸೇರ್ತಾರೆ. ಉತ್ತರ ಕರ್ನಾಟಕದ ಗುಡಿಗೇರಿ ಬಸವರಾಜ್ರವರ ನಾಟಕ ತಂಡವನ್ನ ಸೇರ್ತಾರೆ. ಹಾಗೆ ಕುಮಾರರಾಮ ಎನ್ನುವಂತಹ ನಾಟಕವನ್ನ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ಅವರು ಅವರ ಕೋ ಆರ್ಟಿಸ್ಟ್, ಅವರ ಜೊತೆಗೆ ನಟನೆ ಮಾಡ್ತಿದ್ದಂತಹ ಬಸವರಾಜುರವರು ಒಂದು ಕುಮಾರರಾಮ ಒಂದು ಪಾ ಏನು ನಾಟಕದಲ್ಲಿ ಈಕೆ ಮಲತಾಯಿ ಪಾತ್ರವನ್ನ ಕಲ್ಪನಾರವರು ನಿಭಾಯಿಸ್ತಿರ್ತಾರೆ. ಮಲಮಗನ ಪಾತ್ರದಲ್ಲಿ ಏನು ಬಸವರಾಜರವರು ನಟಿಸ್ತಾ ಇರ್ತಾರೆ. ಹಾಗೆ ಈ ನಟ ಕುಮಾರರಾಮ ಹಸಿವು ಅಂತ ಹೇಳಿದಾಗ, ಅಮ್ಮನ ಹತ್ರ ಹಸಿವು ಅಂತ ಹೇಳಿದಾಗ ಆಕೆ ರೊಟ್ಟಿ ತಿನ್ನು ಅಂತ ಹೇಳೋದ್ರ ಬದಲಾಗಿ ಏನು ಹುಲ್ಲು ತಿನ್ನು ಅಂತ ಹೇಳ್ತಾರೆ. ಅದಕ್ಕೆ ಕಾರಣ ಆಕೆ ಮನಸ್ಸಿನಲ್ಲಿ ಇದ್ದಂತಹ ಆ ಒಂದು ನೋವು, ಖಿನ್ನತೆ. ಆಕೆಗೆ ಸಿನಿಮಾ ರಂಗವನ್ನ ಬಿಟ್ಟು ಬಹಳ ಐಷಾರಾಮಿಯಾಗಿ ಬದುಕಿದಂತಹ ತಾನು ನಾ ಏನು ರಂಗಭೂಮಿಯಲ್ಲಿ ಚಿಕ್ಕ ಪುಟ್ಟ ಪಾತ್ರಗಳಿಗೆ ಅಭಿನಯಿಸ್ತಾ ಇದ್ದೀನಿ ಅನ್ನುವಂಥ ಕೊರಗು ಎಲ್ಲವೂ ಇದ್ದ ಕಾರಣ ಆಕೆ ಮಾನಸಿಕವಾಗಿ ನೊಂದು ಹೋಗಿದ್ರು, ಕುಗ್ಗಿ ಹೋಗಿದ್ರು. ಸಿನಿಮಾ ರಂಗದಿಂದ ಹೊರಗೆ ಬಂದ್ಮೇಲೆ ಅವರಿಗೆ ಒಂದ್ ರೀತಿಯಾದಂತಹ ಅವರ ಮೇಲೆ ಅಸಹನೆ ಮೂಡಿತ್ತು. ಹಾಗೆ ಬದುಕಿನ ಮೇಲೆ ಭರವಸೆಯನ್ನು ಕೂಡ ಕಳ್ಕೊಂಡಂತ ಕಾರಣ ನಟನೆ ಮೇಲೆ ಆಸಕ್ತಿ ಇರ್ಲಿಲ್ಲ ಅವ್ರಿಗೆ. ಹಾಗೆ ಆರ್ಥಿಕ ಸಮಸ್ಯೆಯಿಂದ, ಸಾಮಾಜಿಕ ನೋವಿನಿಂದ ಅವರು ಬಳಲಿದ್ದಂತ ಕಾರಣ ಆಕೆ ಬಾಯಲ್ಲಿ ಡೈಲಾಗ್ ಬರದೆ ಆಕೆ ಹುಲ್ಲು ತಿನ್ನು ಅಂತ ಹೇಳ್ತಾರೆ. ಇದರಿಂದ ಕುಪಿತಗೊಂಡು ಅವಮಾನಿತನಾದಂತಹ ಬಸವರಾಜರವರು ಆ ಹುಲ್ಲು ಎಲ್ಲಿದೆ ತಿಂತೇನೆ ಅಂತ ಇಡೀ ವೇದಿಕೆ ತುಂಬಾ ಓಡಾಡ್ತಾರೆ. ಕೊನೆಗೆ ಪರದೆ ಬೀಳುತ್ತೆ. ಬಿದ್ದ ನಂತರ ಹೋಗಿ ಕಲ್ಪನಾರವರ ಮೇಲೆ ಹರಿಹಾಯ್ತಾರೆ. ಹಾಗೆ ಕಪಾಳಕ್ಕೆ ಒಂದು ಏಟನ್ನ ಕೊಟ್ಟು ಅವರನ್ನ ಬೈತಾರೆ, ನಿಂದಿಸ್ತಾರೆ. ಇದರಿಂದ ಅವಮಾನಿತಳಾದಂತಹ ಕಲ್ಪನಾರವರು ಆ ಗೋಟೂರು ಅನ್ನುವಂತಹ ಒಂದು ಪ್ರವಾಸಿ ತಾಣಕ್ಕೆ ಹೋಗ್ತಾರೆ. ಆ ಗೋಟೂರು ಐವಿಗೆ ಹೋಗಿ ತಡರಾತ್ರಿಯಲ್ಲಿ ಆಕೆ ಆ ಐವತ್ತಾರು ನಿದ್ರೆ ಮಾತ್ರೆಗಳನ್ನ ತೆಗೆದುಕೊಂಡು ಸಾವನ್ನಪ್ತಾರೆ ಅನ್ನೋದು ಇಂದಿಗೆ ಇತಿಹಾಸ. ಬಹಳಷ್ಟು ಜನರ ಪ್ರಕಾರ ಆಕೆ ತನ್ನ ಕೈ ಬೆರಳಿನ ಉಂಗುರದ ವಜ್ರದ ಹರಳನ್ನ ನುಂಗಿ ಸಾಯ್ತಾರೆ ಅಂತ ಹೇಳ್ತಾರೆ. ಒಂದಷ್ಟು ಮಂದಿ ಆಕೆ ಆ ನಿದ್ರೆ ಮಾತ್ರೆ ಸೇವಿಸಿ ಆ ಮರಣ ಹೊಂದಿದ್ರು ಅಂತ ಹೇಳ್ತಾರೆ. ಮತ್ತೊಂದಷ್ಟು ಜನ ಅದು ಕೊಲೆ ಅಂತನೂ ಕೂಡ ಹೇಳ್ತಾರೆ. ಇಂದಿಗೂ ಕೂಡ ಅವರ ಸಾವಿನ ವಿಚಾರವಾಗಿ ಯಾವುದೇ ರೀತಿಯಾದಂತಹ ಸ್ಪಷ್ಟ ಮಾಹಿತಿ ಸಿಕ್ಕಿಲ್ಲ. ಇದೇ ರೀತಿಯಾಗಿ ಮಂಜುಳಾರವರ ಸಾವಿನ ಮಾಹಿತಿ ಕೂಡ ಅಸ್ಪಷ್ಟವಾಗಿದ್ದು, ಇಂದಿಗೂ ಕೂಡ ಅವರು ಅಗ್ನಿ ಅವಘಡದಲ್ಲಿ ಸತ್ರ ಅಥವಾ ಆಕೆ ಅಥವಾ ಏನು ವಿಷ ಸೇವಿಸಿ ಸತ್ರ ಅಂತ ಗೊತ್ತಿಲ್ಲ, ಅಂದ್ರೆ ಆಕ್ಸಿಡೆಂಟಲ್ ಆಗಿ ಸತ್ರ ಅಂತ ಗೊತ್ತಿಲ್ಲ. ಅವರ ಸಹೋದರ ಹೇಳಿದ್ದನ್ನ ನಾವು ನಮ್ಮ ವಿಡಿಯೋದಲ್ಲಿ ವರದಿ ಮಾಡಿದ್ವಿ. ಆದ್ರೆ ಐವಿನಲ್ಲಿ ಪ್ರವಾಸಿ ತಾಣದಲ್ಲಿ ಇವರು ಆ.
ಶವವಾಗಿ ಪತ್ತೆ ಆಗ್ತಾರೆ. ಇಂದಿಗೂ ಕೂಡ ಅವರ ಆತ್ಮ ಅಲ್ಲಿ ಓಡಾಡುತ್ತೆ ಅನ್ನುವಂಥದ್ದನ್ನ ಬಹಳಷ್ಟು ಜನ ಹೇಳಿದ್ದಾರೆ. ನಟಿ ಕಲ್ಪನಾರವರು ತಮ್ಮ ಜೀವನವನ್ನ ಈ ರೀತಿ ಅಂತ್ಯಗೊಳಿಸ್ಕೊಳ್ತಾರೆ. ಅದು ಕೂಡ ತಮ್ಮ ಮೂವತ್ತಾರನೇ ವಯಸ್ಸಿಗೆ ಇವರ ಜೀವನ ಕೊನೆ ಆಗ್ಬಿಡುತ್ತೆ. ಸಾವಿರದ ಒಂಬೈನೂರ ಅರವತ್ತ ಸಾರಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಮೇ ಹನ್ನೆರಡರಂದು ಇವರು ಇಹಲೋಕ ತ್ಯಜಿಸಿ ಬಿಡ್ತಾರೆ. ಆ ಒಂದು ವೇದಿಕೆನಲ್ಲಿ ಅವರಿಗೆ ಆದಂತಹ ಅವಮಾನ, ಸಿನಿಮಾ ರಂಗದಲ್ಲಿ ಉತ್ತುಂಗ ಸ್ಥಾನದಲ್ಲಿ ಮೆರೆದಂತವ್ರು, ಐಷಾರಾಮಿ ಜೀವನವನ್ನ ನೋಡಿದಂಥವ್ರು, ಬೆಳ್ಳಿ ತಟ್ಟೆಯಲ್ಲಿ ಅನ್ನ ತಿಂದಂತಹ ನಾಯಕ ನಟಿಗೆ ಕೊನೆಗೆ ಬಾಳೆಯ ಎಲೆಯ ಮೇಲೆ ಒಂದು ಸಿನಿಮಾ ಏನು ರಂಗಭೂಮಿನಲ್ಲಿ ಕೊಡುವಂತಹ ಒಂದು ಚಿತ್ರಾನ್ನವನ್ನ ತಿನ್ನುವಂತಹ ಒಂದು ಪರಿಸ್ಥಿತಿ ಎದುರಾಗುತ್ತೆ. ಇದರಿಂದ ಆಕೆ ಬಹಳಷ್ಟು ನೋವನ್ನ ಅನುಭವಿಸಿರ್ತಾರೆ. ಆಕೆ ಅಂದಿನ ಕಾಲಕ್ಕೇನೆ ಆ ಒಂದು ಟ್ರೆಂಡ್ ಅನ್ನ ಸೆಟ್ ಮಾಡಿದಂತಹವ್ರು, ಉಡುಪಿಗೆ ಬಹಳಷ್ಟು ದೊಡ್ಡ ಪ್ರಾಶಸ್ತ್ಯವನ್ನ ಕೊಟ್ಟಂತವ್ರು, ನಾಯಕ ನಟಿಗೆ ಆಕೆಗೆ ಒಪ್ಪುವಂತಹ ಓಲೆಗಳನ್ನ ಅಥವಾ ಬಟ್ಟೆಗಳನ್ನ, ಹಾಗೆ ಬಟ್ಟೆ ಬದಲಾಯಿಸೋದಕ್ಕೆ ಕ್ಯಾರವಾನ್ ಅನ್ನುವಂತಹ ಒಂದು ಹೊಸ ಕಾನ್ಸೆಪ್ಟ್ ಅನ್ನ ತಂದವರೇನೆ ಕಲ್ಪನಾರವರು. ಅಂತಹ ನಾಯಕ ನಟಿ ಇಂದಿಗೆ ನಮಗೆಲ್ಲರಿಗೂ ಕೂಡ ನೆನಪಾಗಿದ್ದಾರೆ. ಇಲ್ಲಿಯ ಹೊತ್ತಿಗೆ ನಾಯಕ ನಟಿ ಇದ್ದಿದ್ರೆ ಇನ್ನಷ್ಟು ಏನು ಬೇರೆ ಬೇರೆ ಚಿತ್ರಗಳಲ್ಲಿ ನಟಿಸ್ತಾ ಇದ್ರು. ಹೆಚ್ಚಾಗಿ ಕಾದಂಬರಿ ಆಧಾರಿತ ಸಿನಿಮಾಗಳಲ್ಲಿ ನೋಡಿದ್ದೇವೆ. ಆಕೆಯ ಅಭಿನಯವನ್ನ ಬಹಳಷ್ಟು ಜನ ಓವರ್ ಆಕ್ಟಿಂಗ್ ಅಂತ ಕೂಡ ಕರೆದಿದ್ದಾರೆ. ಬಹಳ ಮನೋಜ್ಞವಾಗಿ ಪಾತ್ರದಲ್ಲಿ ಮುಳುಗಿ ಹೋಗಿ ಅಭಿನಯಿಸುವಂತಹ ಕಲಾವಿದೆ ನಟಿ ಕಲ್ಪನಾರವರು. ಆದ್ರೂ ಕೂಡ ಅವರು ಅಣ್ಣವರ ಬಗೆಗಿನ ಈ ರೀತಿಯಾದಂತಹ ಧೋರಣೆ, ತಾತ್ಸಾರ, ಅವರಿಗಿಂತ ದೊಡ್ಡ ಮಟ್ಟಿಗೆ ಬೆಳಿಬೇಕು ಅಥವಾ ಕಣಗಾಲ್ರವರ ಸಹವಾಸದಿಂದ ಪ್ರೇರೇಪಿತರಾಗಿ ಅಣ್ಣವರನ್ನ ಅವರು ನಡೆಸ್ಕೊಂಡಂತಹ ರೀತಿ ಅಣ್ಣವರಿಗೆ ಯಾವುದೇ ರೀತಿಯಾದಂತಹ ಪರಿಣಾಮ ಆಗ್ಲಿಲ್ಲ. ಅದರ ಬದಲಿಗೆ ತುಂಬಾ ಕಡಿಮೆ ವಯಸ್ಸಿನಲ್ಲಿ, ಚಿಕ್ಕ ವಯಸ್ಸಿಗೆ ಅಪಾರವಾದಂತಹ ಸಾಧನೆ ಅಥವಾ ಇನ್ನಷ್ಟು ಸಿನಿಮಾದಲ್ಲಿ ಉತ್ತುಂಗ ಸ್ಥಾನಕ್ಕೆ ಹೋಗಬೇಕಾಗಿದ್ದಂಥವ್ರು ದುರಂತ ಅಂತ್ಯವನ್ನ ಅಂತ್ಯವನ್ನ ಕಾಣ್ಬೇಕಾಯ್ತು. ಇದು ನಿಜಕ್ಕೂ ಕೂಡ ಬೇಸರದ ಅಥವಾ ನೋವಿನ ಸಂಗತಿ ಅಂತ ಹೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ಕಲ್ಪನಾರವರಿಗೆ ಸಂಬಂಧಪಟ್ಟಂತೆ ಮತ್ತಷ್ಟು ವಿಚಾರಗಳನ್ನ ಹೇಳ್ತೇನೆ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.